ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಶ್ರೀ ಗುರು ರಾಘವೇಂದ್ರಾಯ ನಮಃ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜರ, ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ. ಕುಂದಣಮಯವಾದ ಚಂದದ ತೊಟ್ಟಿಲೋಳು ಆನಂದದಿ ಮಲಗ್ಯಾರೆ ತೂಗೀರೆ, ನಂದನ ಕಂದ ಗೋವಿಂದ ಮುಕುಂದನ ನಂದದಿ ಭಜಪಾರ ತೂಗೀರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜರ, ತೂಗಿರೆ ಗುರು ರಾಘವೇಂದ್ರರ. ಯೋಗ ನಿದ್ರೆಯನ್ನು ಬೇಗನೆ ಪಾಡುವ ಯೋಗೀಶ ವಂದ್ಯರ ತೂಗೀರೆ, ಭೋಗಿ ಶಯನನ ಪಾದ ಯೋಗದಿ ಭಜಿಪರ ಭಾಗವತರನ ತೂಗೀರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕರ, ತೂಗಿರೆ ಯೋಗೀಂದ್ರ ಕರಿಕಮಲ ಪೂಜರ, ತೂಗಿರೆ ಗುರು ರಾಘವೇಂದ್ರರ. ನೇಮದಿ ತಮ್ಮನು ಕಾಮೀಪ ಜನರಿಗೆ ಕಾಮಿತ ಕೊಡುವರ ತೂಗೀರೆ, ಪ್ರೇಮದಿ ನಿಜ ಜನರ ಆಮಯವನ ಕಾಲ ಧೂಮಕೇತನಿ ಪರ ತೂಗೀರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜರ, ತೂಗಿರೆ ಗುರು ರಾಘವೇಂದ್ರರ. ಅದ್ವೈತ ಮತದ ವಿದ್ವಾಂಸರ ನಿಜ ಗುರು ಮಧ್ವ ಮಾತೋದರರ ತೂಗೀರೆ, ಶುದ್ಧ ಸಂಕಲ್ಪದಿ ಬದ್ಧ ನಿಜ ಭಕ್ತರ ಉದ್ಧಾರ ಮಾಡ್ಪರ ತೂಗೀರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜರ, ತೂಗಿರೆ ಗುರು ರಾಘವೇಂದ್ರರ. ಭಜಕ ಜನರ ಭಾವ ತ್ಯಜನೆ ಮಾಡಿಸಿ ಅವರ ನಿಜಗತಿ ಪರ ತೂಗೀರೆ. ಭಜಕ ಜನರ ಭಾವ ತ್ಯಜನೆ ಮಾಡಿಸಿ ಅವರ ನಿಜಗತಿ ಪರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪದ ಪಂಕಜ ಭಜನೆಯ ಮಾಡ್ಪರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪದ ಪಂಕಜ ಭಜನೆಯ ಮಾಡ್ಪರ ತೂಗೀರೆ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿ ಕುಲ ತಿಲಕರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜರ, ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ಕಾರ.